ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಮಾಗಡಿ ತಾಲೂಕು ಆಡಳಿತದ ವಿರುದ್ಧ ದಿನಾಂಕ ಇಪ್ಪತ್ತೆಂಟು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಟ್ರ್ಯಾಕ್ಟರ್ ಹಾಗೂ ಬೈಕ್ನ ಬೃಹತ್ ರ್ಯಾಲಿ ಹಾಗೂ ಪ್ರತಿಭಟನೆ ನಡೆಸಲಾಗುವುದು ಎಂದು ರೈತ ಸಂಘದ ಅಧ್ಯಕ್ಷ ಹೊಸಪಾಳ್ಯ ಲೋಕೇಶ್ ಸುದ್ದಿಗೋಷ್ಠಿ ನಡೆಸಿದರು. ಈ ಸುದ್ದಿಗೋಷ್ಠಿಯಲ್ಲಿ ಅನೇಕ ರೈತ ಮುಖಂಡರು ಭಾಗಿಯಾಗಿದ್ದರು.
ತಾಲೂಕಿನ ಹಿರಿಯರು, ತಾಲೂಕಿನ ಗೌರವ ಅಧ್ಯಕ್ಷರು ಶಿವಲಿಂಗಯ್ಯರ ಕಾರ್ಯಕ್ರಮದ ನಿಮಿತ್ತ ಬಂದಿಲ್ಲ. ಜಿಲ್ಲಾಧ್ಯಕ್ಷರು, ಯುವ ಘಟಕ ಜಿಲ್ಲಾದ ರವಿಕುಮಾರ್ ಅವರು ಮತ್ತು ಕುದೂರು ಹೋಬಳಿ ಘಟಕದ ಅಧ್ಯಕ್ಷ ಶಶಿಕುಮಾರ್ ಅವರು ಮತ್ತು ತಿಪ್ಪಸಂದ್ರ ಹೋಬಳಿ ಶಿ ಸಲೀಂ ಅಧ್ಯಕ್ಷರು ಸಲೀಂ ಅವರು, ನಮ್ಮ ಬುಡಮ್ ಸಾಹೇಬರು, ರಾಮಣ್ಣರು ಮತ್ತು ನಮ್ಮ ತಾಲೂಕು ಉಪಾಧ್ಯಕ್ಷರಂತ ಚಿಕ್ಕಣ್ಣರು ಮತ್ತು ಆಂಜನಪ್ಪರು ಮತ್ತು ಹಿರಿಯರಂತ ಭೈರಪ್ಪನವರು, ಸುಮಾರು ಇವರೇ ಹೋರಾಟಕ್ಕೆ ಸ್ಫೂರ್ತಿಯಾಗಿದ್ದು. ಏನು ವಿಚಾರ ಅಂದರೆ, ತಾಲೂಕು ಆಡಳಿತದಲ್ಲಿ ಒಂದು ಸರ್ವೆ ಇಲಾಖೆ ಇರ್ಬೋದು, ಒಂದು ಯಾವುದೋ ಹೆಸರು ಖಾತೆ ಮಾಡಿ ಅಲಿಯಂಗೆ ಮಾಡ್ತಕ್ಕಂಥ ಕೆಲಸ ತಾಲೂಕಲ್ಲಿ ನಡೀತಿದೆ. ಆ ಬಗರ್ಹುಕುಂ ಸಾಗುವಳಿ ಚೀಟಿ ಯಾರ್ಯಾರು ಸರ್ಕಾರಿ ಅಧಿಕಾರಿಗಳೆಲ್ಲ ನಾಲ್ಕು ಎಕರೆ ಐದು ಎಕರೆ ಬಗರ್ಹುಕುಂ ಸಾಗುವಳಿ ಚೀಟಿ ಮಾಡಿಕೊಂಡಿದ್ದಾರೆ. ಅಂಥವ್ರಿಂದ ಎಫ್ ಐ ಆರ್ ಹಾಕಬೇಕು ಅಂತ ತಹಶೀಲ್ದಾರ್ಗೆ ಹೇಳಿದಾಗ ಇನ್ನೂ ಎಫ್ ಐ ಆರ್ ಹಾಕಿಸೋಕ್ಕೆ ತಹಸೀಲ್ದಾರ್ ಕೈಲಿ ಸಾಧ್ಯ ಆಗಿಲ್ಲ. ಅದರ ಜೊತೆಗೆ ಏನು ನಡೀತಿದೆ ಕೆ ಶಿಪ್ ವಿಚಾರ, ಸುಮಾರು ಮಾಗಡಿ ಬೆಂಗಳೂರು ಓಡಾಡ್ತಾ ಇರ್ತೀವಿ, ದಿನನಿತ್ಯ ಓಡಾಡ್ತೀವಿ. ಅಲ್ಲಿ ಓಡಾಡೋಂಥ ಕಷ್ಟ ಓಡಾಡೋರು ಗೊತ್ತು ಅವ್ರಿಗೆ. ಏನು ಮಾಡ್ತಿದ್ದಾರೆ ಕೆ ಶಿಪ್ನವ್ರು ಅಧಿಕಾರಿಗಳು, ಏನು ಮಾಡ್ತಿದ್ದಾರೆ? ಮನೆ ಬಾಗಿಲಿಗೆ ಹೋಗೋಕ್ಕಾಯ್ತಲ್ಲ, ಒಂದೂವರೆ ಅಡಿ ಹೈಟ್ ಮಾಡಿಕ್ಕಿದ್ದಾರೆ ಅದು ರಸ್ತೆಯಿಂದ ಬರ್ತಕ್ಕಂಥ ಚೇಂಬರ್ನ ಚರಂಡಿನ. ಅದನ್ನು ಹೇಳಿ ಹೇಳಿ ಸಾಕಾಯಿತು. ಅವರು ಯಾವುದೂ ಥರದ್ದು ವಿಚಾರಣೆನೂ ಕೈಗೊಂಡಿಲ್ಲ ಅವರು. ತಿಪ್ಪೋಂಡಳ್ಳಿ ವಿಚಾರಕ್ಕೆ ಬಂದರೆ ಸುಮಾರು ವರ್ಷದಿಂದ ನಿಮಗೂ ಮಾಧ್ಯಮದವ್ರಿಗೆ ಗೊತ್ತಿದೆ, ಹೋರಾಟ ಮಾಡಿ ಅವಾಗ ಸಮ್ಮಿಶ್ರ ಸರ್ಕಾರ ಇತ್ತು, ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆಗಿದ್ದರು. ಕಾಂಗ್ರೆಸ್ ಸಮ್ಮಿಶ್ರ ಸರ್ಕಾರ ಇದ್ದಾಗ ಸುಮಾರು ಹಣ ಬಿಡುಗಡೆ ಮಾಡ್ತು. ಒಂದು ಎರಡು ಸರಿ ಪಾದಯಾತ್ರೆ ಮಾಡಿದ್ವಿ, ತಿಪ್ಪನಹಳ್ಳಿ ನೀರು ಉಳಿಸ್ಬೇಕು, ಹೂಳೆತ್ತಿಸ್ಬೇಕು ಅಂತೇಳಿ. ಆದರೆ ಯಾವುದೇ ಕಾರಣಕ್ಕೂ ಹೂಳೆತ್ತಿಲ್ಲ ಅವರು. ಅಲ್ಲಿ ಮಾಡಿರ್ತಕ್ಕಂಥ ಒಬ್ಬ ಅವಿವೇಕಿ ಮಂಜುನಾಥ್ ಅಂತ ಪ್ರಾಜೆಕ್ಟ್ ಮ್ಯಾನೇಜರು, ನಮ್ಮ ರೈತರನ್ನ ನೀವೇನ ಕೆರೆ ಕಟ್ಸಿದ್ದು, ನೀವೇನ ಎತ್ತಿನ ಹೊಳೆ ತಂದಿರೋದು ಅಂತ ಲೇವಡಿಯಾಗಿ ಮಾತಾಡ್ದ. ಆ ವಿವೇಕಿನ ಬರೀ ಹೇಳಿದ್ದೀವಿ, ತಹಶೀಲ್ದಾರ್ಗೆ ಹೇಳಿದ್ದೀವಿ. ದಿನಾಂಕ ಇಪ್ಪತ್ತೆಂಟು ಬುಧವಾರ ದಿನ ಇವರೆಲ್ಲ ಒಪ್ಪಿಗೆ ಮೇರೆಗೆ ರೈತರು ವಿಚಾರವಾಗಿ ಟ್ರ್ಯಾಕ್ಟರ್ ರ್ಯಾಲಿ ಮಾಡಿ ಒಂದು ಹೋರಾಟ ಮಾಡಬೇಕು, ಬೃಹತ್ ಹೋರಾಟ ಮಾಡಬೇಕು ತಾಲೂಕು ಕಚೇರಿಲಿ, ತಾಲೂಕು ಆಡಳಿತ ಎಚ್ಚರಿಸಬೇಕಾದಂಥ ಕೆಲಸ ಮಾಡಬೇಕಾದ ರೈತ ಸಂಘ ಅಂತ ಹೇಳಿದಾಗ ಆಯಿತು ಅಂತ ನಮ್ಮ ಚರ್ಯಪ್ಪರು ಆಯಿತು ಅಂತ ಒಪ್ಪಿಗೆ ಕೊಟ್ಟು ಇವತ್ತು ಒಂದು ಮಾಧ್ಯಮದ ಮುಖಾಂತರ ದಿನಾಂಕ ಇಪ್ಪತ್ತೆಂಟನೇ ತಾರೀಕು ಬೃಹತ್ ಹೋರಾಟ ಇದೆ, ಟ್ರ್ಯಾಕ್ಟರ್ ರ್ಯಾಲಿ, ಬೈಕ್ ರ್ಯಾಲಿ ಇದೆ. ಸರ್ಕಾರನ ಎಚ್ಚರಿಸಬೇಕಾದ್ರೆ ರೈತರ ಉಳಿವಿಗಾಗಿ, ರೈತರು ಬರಬೇಕಾದಂಥ ಏನಾದರೂ ಅವ್ರಿಗೆ ಈ ಇಷ್ಟು ಬೆಳಿಗ್ಗೆ ಎದ್ದೆ ಪಾಪ ಮೂಟೆ ಕಟ್ಕೊಂಡ್ಬರ್ತವೆ, ಸೊಂಟಕ್ಕೆ ದಾರ ಕಟ್ಕೊಂಡು ಚೀಲ ಮಡಿಕೊಂಡು ಕೆ ರೋಡಲ್ಲಿ ಹೆಂಗೆ ಬರ್ತವೆ, ಏನಾದರೂ ಎಷ್ಟು ಜನ ಬಲಿ ಪಡಿಬೇಕು ಅಂತ ಮಾಡಿದ್ದಾರೆ ಕೆ ಶಿಪ್ನವ್ರು, ಅರ್ಥ ಆಗ್ತಿಲ್ಲ. ಈ ವಿಚಾರವಾಗಿ ಒಂದು ಬೃಹತ್ ಪ್ರತಿಭಟನೆ ಮಾಡಬೇಕು ಅಂತ ರೈತ ಸಂಘ ತೀರ್ಮಾನಿಸಿದೆ. ಅದಕ್ಕೆ ನಾನು ಈ ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ನಾನು ಇನ್ನೊಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಜನಪ್ರತಿನಿಧಿಗಳು ಯಾರಾದರೂ ಆಗಿರಲಿ, ಎಲ್ಲರೂ ಹಸಿರು ಶಾಲು ಹಾಕೊಂಡು ಪ್ರಮಾಣ ವಚನ ಮಾಡೋದು, ಹಸಿರು ಶಾಲು ಹಾಕೊಂಡು ಏನು ಎಲೆಕ್ಷನ್ಗೆ ನಾಮಿನೇಷನ್ ಮಾಡೋದು ಮಾಡ್ತಾರೆ. ಅದೇ ಒಂದು ಹಸಿರು ಶಾಲನ್ನ ಲೇವಡಿ ಮಾಡೋಂಥ ಕೆಲಸನೇ ಜನಪ್ರತಿನಿಧಿಗಳು ಮಾಡ್ತಿದ್ದಾರೆ. ನಿಮಗೆ ನೈತಿಕತೆ ಇದೆ ಇದನ್ನು ಕೇಳಕ್ಕೆ ನಾನು ಕೇಳೋಕೆ ಇಷ್ಟಪಡ್ತೀನಿ. ಇದನ್ನು ನಾವೇನು ದೊಡ್ಡ ಹೋರಾಟಗಾರಲ್ಲ. ಮೂವತ್ತೈದು ವರ್ಷ ಆಯಿತು ನಂಜ್ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಹೋರಾಟ ಸ್ಟಾರ್ಟ್ ಮಾಡಿ ಮೂವತ್ತೈದು ವರ್ಷ ಆಗಿದೆ. ಅವ್ರ ಕೈ ಕೆಳಗಡೆ ಇವತ್ತು ಎಷ್ಟೋ ಸಂಘಟನೆ ಬೆಳೆದಿರ್ಬೋದು. ಇವತ್ತು ಸಂಘಟನೆ ಮಾಡ್ತಿದ್ರೆ ವಾಲಂಟ್ರಿಯಾಗಿ ಯಾರು ಅವರು ರೈತರು ವಾಲಂಟ್ರಿಯಾಗಿ ಬಂದು ಹಣಕಾಸು ಹಾಕೊಂಡು ಇವತ್ತು ರೈತ ಸಂಘ ನಡೆಸ್ಕೊಂಡು ಹೋಗ್ತಿದ್ದಾರೆ. ದಯವಿಟ್ಟು ಜನರು ಜನಪ್ರತಿನಿಧಿಗಳು ನಿಮಗೇನಾದರೂ ತಾಲೂಕಿನ ವಿಚಾರವಾಗಿ ಯಾವುದೇ ಪಕ್ಷ ಇರ್ಬೋದು, ತಾಲೂಕಿನ ವಿಚಾರವಾಗಿ ಇದ್ದರೆ ಇವತ್ತು ಪಕ್ಕದ ಕುಣಿಗಲ್ ತಾಲೂಕು, ತುಮಕೂರು ತಾಲೂಕು ನೋಡಿ ಕಲಿಬೇಕಾದ ತುಂಬಾವೇ ನೀವು ಜನಪ್ರತಿನಿಧಿಗಳು. ಏನು ಕಾರಣಕ್ಕೆ ಹೇಳ್ತೀನಿ ಅಂದರೆ, ಇವತ್ತು ಹೇಮಾವತಿ ಲಿಂಕ್ ಕ್ಯಾನಲ್ ನಮ್ಮ ಗುಬ್ಬಿ ಶ್ರೀನಿವಾಸ್ ಅವರು ಸರ್ಕಾರದ ಶಾಸಕರವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಅವರು ನನ್ನದೇ ಸರ್ಕಾರ ಇದ್ದರೂ ನಾನು ಇದನ್ನು ವಿರೋಧ ಮಾಡ್ತಿದ್ದೀನಿ. ಆಯ್ತು, ಸಂತೋಷ. ನಮ್ಮ ಬಾಲಣ್ಣವ್ರು ಹೇಳಿದ್ರು, ನಾನು ನೀರು ತರಿಸೋ ಜವಾಬ್ದಾರಿ ನಂದು, ನಮ್ಗೆ ಬೇಕಾಗಿರೋದು ನೀರೇ, ನೀವು ತರ್ತೀರಂತ ನಂಬಿಕೆ ಐತೆ, ನಂಬಿಕೆ ಮೇಲೆ ನಾವು ನಿಮ್ಮನ್ನು ಕೇಳ್ತಿರೋದು. ಆಮೇಲೆ ನಮ್ಮ ಸಂಸದರು ಕೇಳೋಕೆ ಇಷ್ಟಪಡ್ತೀನಿ. ನಾನು ಇದುವರೆಗೂ ಒಂದೂವರೆ ಒಂದೂವರೆ ವರ್ಷ ಆಯಿತು, ಜನ ಜನಪ್ರತಿನಿಧಿಗಳು ನೀವು ಒಳ್ಳೆ ಉತ್ತಮವಾದ ರೈತರು ಕೆಲಸ ಮಾಡ್ತೀರಿ, ನಂಬಿಕೆ ಮೇಲೆ ನಿಮ್ಮನ್ನು ಸಂಸದರು ಮಾಡಿ ಇವತ್ತು ತಾಲೂಕು ಮೇಲೆ ಓಟ್ ಹಾಕಿ ಗೆಲ್ಸಿದ್ದಾರೆ. ಇದುವರೆಗೂ ನೀವು ಹೇಮಾವತಿ ವಿಚಾರವಾಗಿ ಆ ಕುಣಿಗಲ್ ತಾಲೂಕಿನಲ್ಲಾಗಲಿ ಒಂದು ಏನು ಮನವೊಲಿಕೆ ಮಾಡೋ ಕೆಲಸ ಮಾಡಲಿವಲ್ಲ, ಇದು ಏನು ಅನ್ನಿಸ್ತಿದೆ ನಿಮಗೆ? ಮೊನ್ನೆ ನೀವು ಟ್ರ್ಯಾಕ್ಟ್ರೇ ಒಪ್ಕೋತೀನಿ, ಆದರೂ ನಮ್ಗೆ ಬೇಕಾಗಿರೋದೇನು ಹೇಮಾವತಿ ನೀರು ಅವಶ್ಯಕತೆ ಇದೆ. ಎಷ್ಟು ದಿನದಿಂದ ಹೋರಾಟ ಮಾಡ್ತಾ ಇದ್ದೀವಿ. ಅವರು ಇವರು ಇನ್ನೊಬ್ರು ಕೇಳಿದ್ರೆ, ಜನಪ್ರತಿನಿಧಿಗಳು ಕೇಳಿದ್ರೆ ಸರ್ಕಾರ ಅವ್ರದ್ದೇ ಇರುತ್ತೆ, ನೀರು ತರಲಿ ಅಂತ ಹೇಳ್ತೀರಾ. ನೀವು ಕೇಳಿದ್ರೆ ನಾವು ಸರ್ಕಾರ ಮಾಡ್ತೀವಿ, ತಲೆ ಕೆಡಿಸ್ಕೋಬೇಡಿ ಅಂತ ಹೇಳ್ತೀರಾ. ಸಂಸದರು ನೋಡಿದ್ರೆ ಒಂದೇ ಒಂದು ಪಾಯಿಂಟು ತುಟಿ ಬಿಚ್ಚಿ ಮಾತಾಡಿಲ್ಲ. ದಯವಿಟ್ಟು ನಮ್ಮ ತಾಲೂಕಿಗೆ ನೀರಿನ ಅವಶ್ಯಕತೆ ಇದೆ. ಆ ಭಾಗದ ಜನಪ್ರತಿನಿಧಿಗಳು ಏನು ಹೇಳ್ತಿದ್ದಾರೆ ಕೇಳಿದ್ರ? ಪೇಪರ್ ಓದಲ್ವಾ? ಮೊನ್ನೆ ಸುರೇಶ್ ಗೌಡ್ರು ಇವತ್ತು ಹೇಳಿದ್ರೆ ಯಾವುದೇ ಕಾರಣಕ್ಕೂ ಮಾಗಡಿಗೆ ಯಾವುದೇ ಕಾರಣಕ್ಕೂ ನೀರು ಬಿಡಲ್ಲ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ವಲ್ಲ, ಯಾಕೆ ನೀವು?
ಮಾಡಿ ಬಿಡಲ್ಲ.
ನೆಕ್ಸ್ಟ್ ರೈತರು, ತಾಲೂಕಿನ ರೈತರು ಬೇಡವಾ ನಿಮಗೆ ಓಟ್ ಹಾಕೋದೇ ಬೇಡವಾ? ಇಲ್ಲ ನೀರು ತರೋದು ಬೇಡವಾ ನಿಮ್ಮ ಮನಸ್ಸಲ್ಲಿ ಇದೆಯಾ? ಸರ್ಕಾರ ಕೇಂದ್ರ ಸರ್ಕಾರದಲ್ಲಿ ಇದ್ದೀರಿ, ಆ ಮನವೊಲಿಸಿ ಇಲ್ಲಿ ಭಾಗದ ರೈತರು ಕೊಡಿ, ಬಡ ಬಡ ಜಿಲ್ಲೆ, ಬಡ ತಾಲೂಕು ರೈತರು, ಬಡ ತಾಲೂಕಿಗೆ ನೀರು ತರೋಕ್ಕಾಗಲ್ವಾ? ನಾವು ನಮ್ಮ ಕೈಲಿ ಆಗಲ್ಲ, ನಮ್ಮ ಕೈಲಿ ಯಾರು ಶಾಸಕರು ಇರ್ಬೋದು, ಸಂಸದರು ಇರ್ಬೋದು, ಜನರ ಮಾಜಿ ಇರ್ಬೋದು, ಯಾರು ನಿಮ್ಮ ಕೈಲಿ ಆಗಲ್ಲ ಅಂದರೆ ನಮ್ಮ ತಾಲೂಕಿನ ವಿಚಾರವಾಗಿ ರೈತರೇ ನಾವಲ್ಲಿ ಹೋಗಿ ಕೆಲಸ ಮಾಡೋ ಅಂತರ ಸ್ಫೂರ್ತಿ ಕೊಡ್ತೀವಿ, ತುಂಬ್ತೀವಿ. ಅಲ್ಲಿರ್ತಕ್ಕಂಥ ಯಾರು ಸುರೇಶ್ ಗೌಡ್ರು ಇರ್ಬೋದು, ಗುಬ್ಬಿ ಶ್ರೀನಿವಾಸ್ ಅವ್ರು ಇರ್ಬೋದು, ನಾವೇ ಕೈ ಕಾಲು ಸ್ವಾಮಿ ನಾವು ನಿಮ್ಮವರೇ, ನಾವು ಪಾಕಿಸ್ತಾನ ಅಲ್ಲ, ನಾವು ಬಿಡ್ಬೇಕಾದ ನೀರು ಬಿಡಿ ಸ್ವಾಮಿ, ನಾವು ಬದುಕಬೇಕಾಗದೆ ಅಂತ ನಾನು ನಾವು ರೈತರೇ ಹೋಗಿ ಕೇಳ್ಬೇಕಂತ ಪರಿಸ್ಥಿತಿ ಕೇಳ್ತೀವಿ, ನಿಮ್ಮ ಕೈಲಿ ಆಗಲ್ಲ ಅಂತ.
ನೀವು ಅಭಿವೃದ್ಧಿ ಮಾಡಿ, ನಾವು ಇಲ್ಲ ಅಂತ ಹೇಳಲ್ಲ, ನೀವೆಲ್ಲಾದರೂ ಮಾಡಿ ಸಂತೋಷ. ಬೇಕಾಗಿರ್ತಕ್ಕಂಥದ್ದು ತಾಲೂಕಿಗೆ ಎಂ ಹೇಮಾವತಿ ನೀರು ಬೇಕಾಗದೆ, ಕುಡಿಯೋ ನೀರಿನ ವ್ಯವಸ್ಥೆ ಬೇಕಾಗದೆ. ಈಗಲೇ ಸ್ವಲ್ಪ ಮಳೆ ಮಳೆ ನಿಂತಿದೆ, ಯಾವ ಮಳೆ ಇದೆ, ಯಾವ ಮಳೆ ಹುಯ್ದಿದೆ ಅಂತ ಹೇಳ್ತಾ ಇದ್ರಿ? ಯಾವ ಕೆರೆ ಕಟ್ಟಿದ ಮಳೆ ಹುಯ್ತದೆ? ಹಾಂ, ಆ ತಿಪ್ಪಂಡಳ್ಳಿ ಕೆರೆ ನೋಡಿದ್ರೆ ಹೂಳು ತುಂಬಿದಿಲ್ಲ, ಗಬ್ಬು ವಾಸನೆ ಹೊಡಿತದೆ. ಅದನ್ನೇ ಮಂಚಿನ ಮೇಲೆ ಬಿಟ್ಟಿದ್ರೆ ಅದನ್ನು ಮಾಗಡಿ ನೀರು ಕುಡಿಯಕ್ಕೆ ಕೊಡ್ತಾ ಇದ್ರಿ. ಯಾರಾದರೂ ಒಬ್ಬರಾದರೂ ಇದನ್ನೇನು ಮಾಡ್ಬೇಕು? ಇದನ್ನ ನೀರು ಕುಡಿಯೋಕೆ ಲಭ್ಯವಾಗದೆ ನೀರು ಕ್ಲೀನ್ ಕ್ಲೀನ್ ಮಾಡೋಕ್ಕಾಗಲ್ವಾ? ಅಲ್ಲಿ ಒಂದ್ಸರಿ ಹೋಗಿ ನೋಡಿ, ನೀವು ನೀವು ಜನಪ್ರಿಯ ಕಣ್ಣಾರ ಒಂದ್ಸರಿ ಹೋಗಿ ನೋಡ್ಕೊಂಬರ್ಲಿ, ಅಲ್ಲಿ ಹೋಗಿ ಏನು ನಡೀತಿದೆ, ಅಲ್ಲಿ ಏನಾಗಿದೆ ಅದು, ಅದೇ ನೀರು ರೈತರು ಕುಡಿತಾರೆ. ಇನ್ನು ಪುರಸಭೆ ವಿಚಾರವಾಗಿ ಬಂದರೆ ಇದು ಏನು ಕೋಟೆ ಮೈದಾನದಲ್ಲಿ ಸುಂಕ ವಸೂಲಿ ಮಾಡ್ತೀರಿ. ಅವತ್ತಿಂದ ಹೇಳಿದೆ ನಮ್ಮ ಶಾಸಕರಿಗೆ, ಸ್ವಾಮಿ ಅಲ್ಲೊಂದು ಬಾತ್ರೂಮ್ ಮಾಡಿ ಮಾಡಿಕೊಡಿ ರೈತರಿಗಾಗಲಿ ಮಹಿಳೆಯರಿಗಾಗಲಿ ಮಾರೋರಿಗೆ ದರ್ಪ ದೌರ್ಜನ್ಯ ವಸೂಲಿ ಮಾಡಕ್ಕೆ ಮಾತ್ರ ತೋರ್ ತೋರ್ತಾರೆ. ಇವತ್ತಿನ ಒಂಬಾಳನ ಕೆರೆಯಿಂದ ಹರಿದೋಗೋ ನೀರನ್ನ ಸೀದಾ ಹೋಗಿ ಬರ್ಗಾವತಿ ಕೆರೆ ಸೇರ್ತದೆ. ಇವ್ರು ಯಾರು ಇವರು ಚೀಫ್ ಆಫೀಸರು ಭಯ ರೆಡಿ ಮಾಡ್ಬಿಡ್ತೀವಿ ಬಿಡಿ, ಏನಿಲ್ಲ ರೆಡಿ ಮಾಡಿದ್ವಿ ಅಂತ ಹೇಳಿದ್ರು. ಏನು ರೆಡಿ ಮಾಡಿದ್ರು? ಇವತ್ತು ತೋರಿಸ್ತಾರೆ ಬನ್ನಿ ಅಲ್ಲಿ ಹೋಗಿ ನೀರನ್ನ. ಆ ಕೆರೆ ಮುಂದೆ ನಿಲ್ಲಕ್ಕಾಯ್ತದ? ಕಣ್ಣು ಮುಂದೆ ನೀರೇ ಕೆರೆ, ಅದ್ರ ಮುಂದೆ ನಿಲ್ಲಕ್ಕಾಯ್ತದ? ಪುರಸಭಾ ಅಧ್ಯಕ್ಷ ಆಗಲಿ ಕಾ ಇದು ಚೀಫ್ ಆಫೀಸರ್ಗಳಿಗೆ ಗಮನ ಕೊಡ್ಬೇಕು, ಏನು ನಡೀತದೆ? ಆ ಕುರಿ ಮೇಕೆ ಸಂತೆಗೆ ಯಾಕೆ ಸುಂಕ ತಗೋಬೇಕು ನೀವು? ನಿಮ್ಮ ಕೈಲಿ ಕರೆಕ್ಟಾಗಿ ಒಂದು ಏನು ನೀರು ಕೊಡೋಕ್ಕಾಗಿಲ್ಲ, ಒಂದು ಕುಡಿಯೋ ನೀರು ವ್ಯವಸ್ಥೆ ಮಾಡೋಕ್ಕಾಗಿಲ್ಲ, ಒಂದು ಟಾಯ್ಲೆಟ್ ವ್ಯವಸ್ಥೆ ಮಾಡೋಕ್ಕೆ ಸುಂಕ ಯಾಕೆ ತಗೋತೀರಿ? ಎಲ್ಲ ಬಂದವರು ಕೆಂಪೇಗೌಡ ನಾಡಿನ ಮಾರ್ಕೊಂಡು ಹೋಗ್ತಾರೆ ಬಿಡಿ, ನಿಂತ್ಕೊಂಡು ಏ ಸುಂಕ ಇಸ್ಕೊಳ್ಳಿಲ್ಲ ಮಾಗಡಿ ತಾಲೂಕು ಕೆಂಪೇಗೌಡರು ಅಂತ. ಇನ್ನು ಎಷ್ಟು ಕೋಟಿ ಬರ್ತಂತೆಲ್ಲ ಮಾಡ್ತಿರೋದ್ರಲ್ಲಿ. ಇಂಥ ಸಮ್ ಕೆಲವಾರು ಸಮಸ್ಯೆ ಹಮ್ಮಿಕೊಂಡು ಇವತ್ತು ಇಪ್ಪತ್ತೆಂಟನೇ ತಾರೀಕು ಬೃಹತ್ ಹೋರಾಟ ಮಾಡ್ತಾಯಿದ್ದೀವಿ ಟ್ರ್ಯಾಕ್ಟರಿಯಲ್ಲಿ. ದಯವಿಟ್ಟು ಎಲ್ಲ ರೈತ ಬಂದು
ಎಲ್ಲಿಂದ ಎಲ್ಲಿಂದ
ಎಲ್ಲಿಂದ
ಮತ್ತೆ ಸ ಕ್ಷಮೆ ಇರಲಿ, ಈ ಟ್ರ್ಯಾಕ್ಟರ್ ಚಾಲನೆಗೆ ನಮ್ಮ ಜಡದೇವ್ರ ಮಠದ ಶ್ರೀಗಳಂತ ಬಸವರಾಜ ಇಮ್ಮಡಿ ಬಸವರಾಜ ಸ್ವಾಮಿಗಳು ಚಾಲನೆ ಕೊಡ್ತಾರೆ. ಕಲ್ಯಾಣ ಗೇಟಿಂದ ಮಾಮೂಲಿ ಆರ್ ಆರ್ ರೋಡ್ ಮುಖಾಂತರ ಕೆಂಪೇಗೌಡ ಸರ್ಕಲ್ ಬಂದು ಕೆಂಪೇಗೌಡ ಸರ್ಕಲಿಂದ ತಾಲೂಕು ಕಚೇರಿ ಮುಂಭಾಗಕ್ಕೆ ಟ್ರ್ಯಾಕ್ಟರ್ ರ್ಯಾಲಿ ಮತ್ತು ಬೈಕ್ ರ್ಯಾಲಿನ ಹಮ್ಮಿಕೊಂಡಿದ್ವಿ.
ಯಾವೆಲ್ಲ ರೈತರ ಮುಖಂಡರು ಬರ್ತಾರೆ? ರೈತ ಮುಖಂಡರು ಯಾರು ಬರ್ತಾರೆ ಬೇರೆ ನಿಮ್ಮ ಜಿಲ್ಲಾ ಮಟ್ಟದಲ್ಲಿ?
ನಾನು ಜಿಲ್ಲಾ ಮಟ್ಟಕ್ಕೆ ಏನೂ ಮಾಹಿತಿ ಕೊಟ್ಟಿಲ್ಲ, ಜಿಲ್ಲಾ ಮಟ್ಟಕ್ಕೆ ತಿಪ್ಪಂಡಲ್ಲಿಗೆ ಮಾಡಬೇಕಾಗುತ್ತೆ. ಇದನ್ನು ತಾಲೂಕಿನಲ್ಲಿ ಎಲ್ಲ ಕೆ ಸಿ ಪಿ ವಿಚಾರ ಎಲ್ಲ ದೃಷ್ಟಿಯಿಂದ ಇವತ್ತು ಇದು ಮಾಡ್ತಾ ಇದೀವಿ. ಜಿಲ್ಲಾ ಮಟ್ಟದ್ದು ತಾಲ ತಿಪ್ಪಂಡಳ್ಳಿ ಕೊಡ್ತೀನಿ. ಇದೇನೋ ಈ ಇಂಜಿನಿಯರ್ ಬಂದಿಲ್ಲ, ಅವ್ರು ಯಾರು ಬಂದಿಲ್ಲ ಅಂದ್ರೆ ಅದಕ್ಕೆ ಹಾಕೊಂಡಿದ್ವಿ ನಾವು. ಓಕೆ, ಅಂತಿಮ ಹೋರಾಟ ಇದೇನಾದರೂ ಸಕ್ಸಸ್ ಇವ್ರೇನೋ ಮಾಡಿಲ್ಲ ಅಂದರೆ, ಇದೇನಾದರೂ ಇವ್ರೇನು ಜ ಸ್ಪಂದನೆ ಮಾಡಿಲ್ಲ ಅಂದ್ರೆ, ಸುಮಾರು ಮೀಟಿಂಗ್ ಮಾಡಿದ್ವಿ, ಎಲ್ಲ ಮಾಡಿದ್ವಿ, ಸ್ಪಂದನೆ ಮಾಡಿಲ್ಲ ಅಂದರೆ ತಿಪ್ಪಕೊಂಡಳ್ಳಿ ರಸ್ತೆ ತಡೆಯಕ್ಕೆ ಅಲ್ಲೇ ರೆಡಿ ಮಾಡೋಣ ಅಂತ ಮಾಡ್ತಾಯಿದ್ವಿ.
ಅಂತಿಮವಾಗಿ ನಿಮ್ಮ ಹೋರಾಟ ಏನು? ಯಾವುದು?
ತಿಪ್ಪಂಡಳ್ಳಿ ರಸ್ತೆ ತಡೆಯಕ್ಕೆ ತೀರ್ಮಾನ ಮಾಡಿದ್ರು ರೈತರುಗಳು. ಅಲ್ಲೇ ಹೋಗಿ ಅಲ್ಲೇ ರಸ್ತೆ ತಡೆ ಮಾಡಿದ್ರು. ಅರೆಸ್ಟ್ ಮಾಡಿ ಮಾಡಲಿ, ಇನ್ನೇನು ಮಾಡೋಕ್ಕಾಗಲ್ಲ. ನಮ್ಮ ರೈತ ನಾವು ಮಾಡಿರೋದು ರೈತ ಸಂಘಟನೆ ಮಾಡಿದ್ದೆ ಹೋರಾಟ ಮಾಡೋಕ್ಕೆ, ಮಲ್ಲಿರಕ್ಕೆಲ್ಲ ಮಲ್ಲಿರಕ್ಕೆ ಬಿಡೋದು ಇಲ್ಲ ಇವರು. ನಾವು ಮಾಡಬೇಕಾಗದೆ ಆ ಕೆಲಸ ಮಾಡ್ತೀವಿ ನಾವು ಅಷ್ಟೇ.
ಎಷ್ಟು ಜನ ಭಾಗವಹಿಸ್ತಾರೆ ರೈತರುಗಳು?
ಒಂದು ನೂರು ನೂರೈವತ್ತು ಇನ್ನೂರು ಜನ ರೈತರು ಭಾಗವಹಿಸ್ತಾರೆ. ಒಂದು ಮೂವತ್ತು ನಲ್ವತ್ತು ಟ್ರ್ಯಾಕ್ಟರ್ ಆಗುತ್ತೆ, ಬೈಕ್ ಆಗುತ್ತೆ, ಬೈಕ್ ರ್ಯಾಲಿ ಆಗುತ್ತೆ. ಎಲ್ಲ ನಮ್ಮ ಮುಖಂಡರುಗಳು ಹೇಳಿದ್ದಾರೆ, ಎಲ್ಲ ಬರ್ತಾರೆ ನೋಡೋಣ.
ಇದಕ್ಕೆಲ್ಲ ಮುನ್ನೆಚ್ಚರಿಕೆ ಕ್ರಮ ಟ್ಯಾಕ್ಟರ್ ರ್ಯಾಲಿ.
ಟ್ರ್ಯಾಕ್ಟರ್ ಮಾಡಿದ್ವಿ, ಟ್ರ್ಯಾಕ್ಟರ್ ವ್ಯಾಲೆಂಟ್ರಿ ರೈತರು ತರ್ತಿದ್ದಾರೆ.
ಹ್ಞೂ.
ಯಾರೇ ರೈತರು ನಮ್ಮ ರೈತ ಮುಖಂಡರೇ ವಾಲಂಟ್ರಿಯಾಗಿ ಟ್ರ್ಯಾಕ್ಟರ್ ತರ್ತಿದ್ದಾರೆ. ಮುನ್ನೆಚ್ಚರಿಕೆ ಕ್ರಮ ಪೊಲೀಸ್ ಇಲಾಖೆ ಪರ್ಮಿಷನ್ ತಗೊಂಡಿದ್ವಿ, ದೂರ ಎಲ್ಲ ಪರ್ಮಿಷನ್ ತಗೊಂಡಿದ್ವಿ. ನಾವೇನು ಬೇರೆ ಥರ ಆಕ್ಟಿವಿಟೀಸ್ ಮಾಡಕ್ಕೆ ಹೋಯ್ತಲ್ಲ, ನ್ಯಾಯ ರೈತರಿಗೆ ಆಗ್ತಿರೋ ಅನ್ಯಾಯನ ಕೇಳಕ್ಕೆ ಹೋಗ್ತಾ ಇದ್ವಿ ಅಷ್ಟೇ.
ಈ ಹೇಮಾವತಿ ವಿಚಾರ ಬಗ್ಗೆ ಸಾಕಷ್ಟು ಹೋರಾಟ ಮಾಡ್ಕೊಂಡ್ ಬಂದಿದ್ರ, ಆದರೂ ಕೂಡ ನಿಮ್ಮ ಹೋರಾಟಕ್ಕೆ ಯಾವುದೇ ಒಂದು ಅಂತಿಮವಾದ ಇದು ಸಿಕ್ಕಿಲ್ಲ, ಮುಂದೆ ಜಯ ಸಿಕ್ಕಿಲ್ಲ.
ಜಯ ಸಿಕ್ಕಿಲ್ಲ.
ಏನು ಮಾಡ್ತೀರಿ ಮುಂದೆ?
ಇದು ನಿಮ್ಮ ಮಾತು ಸತ್ಯ. ಇದು ಹೇಮಾವತಿ ಹೋರಾಟಕ್ಕೆ ಪಾಪ ಸರಿ ಮಾಜಿ ಸಚಿವರು ಎಚ್ ಎಂ ರೇವಣ್ಣ ಬಂದು ನಿಂತ್ಕೊಂಡು, ಎಚ್ ಎಂ ರೇವಣ್ಣ ಬಂದು ನಿಂತ್ಕೊಂಡು ಮರ್ರ ಎಂಟು ಪೋಸ್ಟಲ್ಲಿ ಆ ವ್ಯಕ್ತಿ ಎಂಥವ್ರ ಯಾವುದೇ ಪಕ್ಷ ಆಗಲಿ ನಮ್ಮ ತಾಲೂಕಂತ ಬಂದು ನಿಂತ್ಕೊಂಡು ಇದೇ ಥರ ವ್ಯಕ್ತಿತ್ವ ಎಲ್ಲ ಜನಪ್ರತಿನಿಧಿಗಳು ಬರಬೇಕಾಗಿತ್ತು. ಯಾಕೆ ಬರ್ತಾರೆ? ನಾನು ಅದನ್ನೇ ಕೇಳ್ತಾ ಇರೋದು. ಅಲ್ಲಿ ಪಕ್ಕದ ತಾಲೂಕಲ್ಲಿ ಯಾಕೆ ಕಲ್ತ್ಕೊತಲ್ಲ ಇವರು? ಅವ್ರ ಪಕ್ಷದಲ್ಲಿದ್ರು, ಅವರು ಸರ್ಕಾರ ಇದ್ರು, ಅವ್ರು ಕೇಳ್ತಾರೆ. ನಾನು ನೀವು ವಿರೋಧ ಮಾಡ್ತೀವಿ ಅಂದ್ರೆ ನಮ್ಮಲ್ಲಿ ಅದೇನು ದೌರ್ಭಾಗ್ಯ ಗೊತ್ತಾಗ್ತಿಲ್ಲ ನನಗೆ. ಸತ್ಯ ಹೋರಾಟ ಮಾಡಿದ್ವಿ, ರಸ್ತೆಯಾಗಿ ಹೋರಾಟ ಮಾಡಿದ್ವಿ.
ಈಗ ಅಲ್ಲಿ ಈಗ ಅಲ್ಲೂ ಕೂಡ ನಿಮ್ಮ ರೈತರೇನೆ ವಿರೋಧ ಮಾಡ್ತಾರೆ, ನಿನ್ನೆ ಕೂಡ ವಿರೋಧ ಮಾಡಿದ್ದಾರೆ.
ಅಂತ ನಮ್ಮ ರೈತರು ಮನವೊಲಿಸ್ತೀವಿ ನಾವು, ರಾಜ್ಯಾಧ್ಯಕ್ಷ ಮುಖಾಂತರ ಮಾತಾಡಿ ರೈತರು ಮನವೊಲಿಸ್ತೀವಿ. ನಾವೇ ಆ ತಾಲೂಕಿಗೆ ಹೋಗ್ತೀವಿ. ನಮ್ಮ ಪರಿಸ್ಥಿತಿ ಹಿಂಗದ, ಇವ್ರ ಕೈಲಿ ಆಗಲ್ಲ ಅಂದ್ರೆ ನಾವೇ ಹೋಗ್ತೀವಿ ಆ ತಾಲೂಕಿಗೆ. ಎಲ್ಲ ಅಂತಂದ್ರೆ ನಾವೇ ಬೇರೆ ಎಲ್ಲ ಕುಣುಲಿ ಬೇರೆ ಎಲ್ಲ. ಈ ತಿಪ್ಪಂಡಳ್ಳಿ ನೀರು ತುಂಬಿದ್ರೆ ಇಬ್ಬರು ನೀರು ಬರ್ತದೆ. ನಾವೇನು ಬೇರೆ ಅಲ್ಲಿ ಸೋರ್ಸ್ ನೀರು ಅಲ್ಲಿ ನೋಡಿದ್ರೆ ಅಲ್ಲಿ ನಮ್ಮ ರೈತರು ತಾನೆ, ಏನು ತೊಂದರೆ ಇಲ್ಲ. ಯಾವುದೋ ಅವಿವೇಕರು ರಾಜಕೀಯದ ಮಾತು ಕೇಳಿ ರೈತರು ಇದು ಹಗೆತನ ಸಾಧಿಸೋದು ಬೇಡ. ನಮಗೆ ಬರ್ಬೇಕಾದ್ರೆ ಮುಖ ಟಿ ಎಮ್ ಸಿ ನೀರು ಕೊಡೋದಷ್ಟೇ. ನೀವು ಅವ್ರ ಹತ್ರನೇ ಗೇಟ್ ವಾಲ್ ಅವ್ರ ಹತ್ರಲೇ ಇದೆ, ಮಾಡ್ಕೊಂಡು ರೆಡಿ ಮಾಡ್ಕೊಳ್ಳಿ. ಆ ಜನಪ್ರತಿನಿಧಿ ನಿಲ್ಸ್ಕೊಂಡು ಮುಕ್ಕಾಲು ಟಿ ಎಮ್ ನೀರು ಬಿಡ್ಬೇಕು, ಗೇಟ್ ಕ್ಲೋಸ್ ಮಾಡ್ಕೊಳ್ಳಿ, ಬೇಡ ನಮಗೆ. ಅದು ರೈತ ಮನವೊಲಿಸ ನಾವು ಪ್ರಯತ್ನ ಮಾಡ್ತೀವಿ. ಜನಪ್ರತಿನಿಧಿ ಕೈಲಿ ಆಗಲ್ಲಪ್ಪ, ನೀವೇ ಮಾಡಿರ್ಬಿಡಪ್ಪ ಲೋಕೇಶು, ಏನೋ ಮಾಧ್ಯಮದಲ್ಲಿ ಹೇಳಿದ್ಯಲ್ಲಪ್ಪ, ನೀನೇ ಮಾಡಿದ್ರೆ ಆಯ್ತಪ್ಪ, ನಾನೇ ಮಾಡಿ, ನಾನೇ ಹೋಗಿ ನಾನೇ ಮಾಡ್ತೀನಿ.
Okay, thank you.
ಖಂಡಿತ, thank you.
ಅವರು ಕೂಡ ನಮಗೆ ಪೂರ್ಣ ಪ್ರಮಾಣದ ಮಾಧ್ಯಮ ಸ್ಪಂದಿಸ್ತಾವ್ರೆ. ಕಾರಣ, ರೈತ ಸಂಘದ ಮೇಲಿರೋ ಪ್ರೀತಿ ಅವರಿಗೆ. ರಾಜಕಾರಣಿಗಳಿಗೆ ರೈತ ಸಂಘದ ಪ್ರೀತಿ ಇದ್ದವರು, ಮಾಧ್ಯಮ ಮಿತ್ರರಿಗೆ ನಮ್ಮ ರೈತ ಸಂಘದ ಪ್ರೀತಿ ಇದೆ. ನಮ್ಮಲ್ಲಿ ಏನೂ ಇಲ್ಲ, ಏನೂ ಇಲ್ಲ ಅಂತಂದು ಹೋರಾಟ ಮಾಡ್ತೀವಿ. ಆರ್ಥಿಕವಾಗಿ ನಾವು ಹಿಂದುಳಿದಿದ್ವಿ. ಆದರೂ ಕೂಡ ಮಾಧ್ಯಮ ಮಿತ್ರರು ಪೂರ್ಣ ಪ್ರಮಾಣ ಸ್ಪಂದಿಸ್ತಾರೆ. ಅವ್ರಿಗೆ ಮೊಟ್ಟ ಮೊದಲನಾಗಿ ನಾನು ಧನ್ಯವಾದಗಳು ಅರ್ಪಿಸ್ತೇನೆ.